Hi, welcome back to my YouTube channel. So ಈ ಹಿಂದೆ ನಾನು ಇವಾಗ ಹೇಳ್ದಂಗೆ ಮಂತ್ರಾಲಯ ಹೆಂಗಿರುತ್ತೆ, ಹೆಂಗೆ ಹೆಂಗೆ journey ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ವೀಡಿಯೋ ಮಾಡ್ಕೊಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಎಲ್ಲ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಮೈಸೂರಿಂದ ನಾವು ಮಧ್ಯಾಹ್ನ ಒಂದೂವರೆ ಟ್ರೈನ್ ಬಸವ ಎಕ್ಸ್ಪ್ರೆಸ್ಸಿಂದ ಹೊರಟ್ವಿ. ನಮ್ಮ ಟ್ರೈನ್ ಟಿಕೆಟ್ ಪ್ರೈಸ್ ಬಂದುಬಿಟ್ಟು ಎರಡು ಸೈಡಿಂದನೂ ಸ್ಲೀಪರ್ ಕೋಚ್ನ ಬುಕ್ ಮಾಡಿದ್ವಿ. ಸೊ ಸೆವೆನ್ ಫಾರ್ಟಿ ರುಪೀಸ್ ಆಯಿತು ನಮಗೂ ಪರ್ ಹೆಡ್ಗೆ. ಸ್ಲೀಪರ್ ಕೋಚ್ ಟಿಕೆಟ್ ಬುಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾವು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲಿಗೆ ತಲುಪೋದ್ರಿಂದ ನಮಗೆ ಅಲ್ಲಿ ಹೋಗಿ ರೂಮೆಲ್ಲ ಸರ್ಚ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಡಿದ್ರೆ ಆಲ್ರೆಡಿ ರೆಸ್ಟ್ ಮಾಡಿಕೊಂಡು ನಾವು ಹೋಗ್ಬೋದು. ಸೊ ಹಾಗೇನೆ ನಾವು ಆಮೇಲೆ ಏನಂದರೆ ಟ್ರೈನ್ನ ಯಾವಾಗಲೂ ಬೇಗ ಇಳಿದ್ಬಿಡಿ, because five minutes ಮೇಲೆ ಜಾಸ್ತಿ ಹೊತ್ತು ಟ್ರೈನ್ ನಿಲ್ಲಿಸಿರಲ್ಲ. ನಾವೆಲ್ಲರೂ ಟ್ರೈನ್ನ ಇಳ್ಕೊಂಡು ಫನ್ ಮಾಡಿಕೊಂಡು ಎಲ್ಲರೂ ಜಾಲಿ ಜಾಲಿಯಾಗಿ ಹೋದ್ವಿ.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್.
ರೈಲ್ವೆ ಸ್ಟೇಷನಿಂದ ಆಚೆ ಬಂದು ನೋಡಿದ್ರೆ ತುಂಬ ವೆಹಿಕಲ್ಸ್ಗಳು ನಮಗೋಸ್ಕರನೇ ಕಾಯ್ಕೊಂಡು ನಿಂತಿರುತ್ತೆ. ಸೊ ಅಲ್ಲಿಂದ ನಾವು ಎರಡು ಆಟೋನ ಬುಕ್ ಮಾಡಿಕೊಂಡು ನಾವು ಎಲ್ಲರೂ ಹೊರಟ್ವಿ. ರೈಲ್ವೆ ಸ್ಟೇಷನಿಂದ ಮಂತ್ರಾಲಯಕ್ಕೆ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಅವ್ರು ನಮ್ಮನ್ನ ಅಲ್ಲಿಂದ ಪಿಕಪ್ ಮಾಡಿಕೊಂಡು ಬಿಟ್ಟರು. ಮತ್ತು ಅವ್ರು ನಮ್ಮನ್ನ ಬೇರೆ ಬೇರೆ ಪ್ಲೇಸ್ಗಳಿಗೂ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ಅವರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಮತ್ತು ಅವ್ರು ಪರ್ ಹೆಡ್ಡಿಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಅನ್ನೋದನ್ನ ನಿಮಗೆ ಲಾಸ್ಟಲ್ಲಿ ಡೀಟೇಲಾಗಿ ಹೇಳ್ತೀನಿ. ಸೊ ಇವ್ರು ನಮ್ಮನ್ನ ಕರ್ಕೊಬಂದು ಮಂತ್ರಾಲಯದ ಮಠನೇ ಸಿಗ ಮಠದ ರೂಮ್ಗಳೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮನ್ನ ಮಠದ ರೂಮ್ ಹತ್ರ ಬಿಟ್ಟರು. ಸೊ ನಾವು ಒಳಗಡೆ ಹೋಗಿ ಇನ್ಫಾರ್ಮೇಷನ್ನ ಮಾಡಿದ್ದಕ್ಕೆ ಸ್ವಲ್ಪ ಹೊತ್ತು ವೇಟ್ ಮಾಡೋಕ್ಕೆ ಅಂತ ಹೇಳಿದರು. ವೇಟ್ ಎಲ್ಲರಿಗೂ ಮಾಡಿಸಿದ ಮೇಲಿಂದ ಫೋರ್ ನಮಗೆ ನಾಲ್ಕು ರೂಮ್ಗಳನ್ನ ಕೊಟ್ಟರು. ಸೊ ಒಂದು ರೂಮಿಗೆ ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ಬೀಳ್ತು. ಮತ್ತು ಫೈವ್ ಹಂಡ್ರೆಡ್ ರುಪೀಸ್ನ ನಾವು ಡೆಪಾಸಿಟ್ ಮಾಡಬೇಕು. ನಾವು ಚೆಕ್ಔಟ್ ಆಗಬೇಕಾದ್ರೆ ಅಮೌಂಟನ್ನ ನಮಗೆ ವಾಪಸ್ ಕೊಡ್ತಾರೆ. ಫೈನಲಿ ನಾವು ರೂಮ್ ಒಳಗೆ ಬಂದಾಗ ನಮಗೆ ರೂಮ್ ಈ ಥರ ಇತ್ತು, ತುಂಬ ನೀಟಾಗಿತ್ತು. ಹಾಗೆ ಆಲ್ರೆಡಿ ಎಲ್ಲರೂ ಟಯರ್ಡ್ ಆಗಿರೋದ್ರಿಂದ ಫಸ್ಟ್ ಬೇಗ ಬೇಗ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಎಲ್ಲರೂ ಸಂಜೆ ನಾವಿದ್ದಿದ್ದ ರೂಮು ಮಠದಿಂದ ಬರೀ ಇನ್ನೂರು ಮೀಟ್ರ್ ಅಷ್ಟೇ ದೂರ ಇದ್ದಿದ್ದು. ಸೊ ವಾಕಬಲ್ ಡಿಸ್ಟೆನ್ಸ್ ಇದ್ದಿದ್ದರಿಂದ ಎಲ್ಲರೂ ಬೆಳಗ್ಗೆ ಬೇಗ ರೆಡಿಯಾಗಿ ಎಲ್ಲರೂ ರಾಯರ ದರ್ಶನ ಮಾಡೋಣ ಅಂತ ಹೋದ್ವಿ. ಬಟ್ ಇದು ನಾವು ತುಂಬ ಬೇಗನೆ ಅರ್ಲಿ ಮಾರ್ನಿಂಗೇ ಹೋಗಿದ್ದೀವಿ. ಆದರೂ ನಮಗೆ ಅಲ್ಲಿ ತುಂಬ ಬಿಸಿಲಿತ್ತು. ಅಷ್ಟು ಬಿಸಿಲಿರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಫೈನಲಿ ನಾವು ಮಠದ ಒಳಗಡೆ ಬಂದು ಎಲ್ಲರೂ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ಸೊ ನಮ್ಗೆ ಅಲ್ಲಿ ನೋಡ್ತಿರ್ಬೋದು, ಎದುರುಗಡೆ ಹೋಗ್ಬೇಕಾದ್ರೇ ರಾಯರ ಪೂಜೆ ಮಾಡ್ತಿರೋದನ್ನ ಲೈವ್ ಆಗಿ ನಾವು ನೋಡುವಲ್ಲೂ ಒಳಗೆ ಬರ್ತಾಯಿದ್ವಿ. ಒಳಗಡೆ ಬರ್ತಿದ್ರೆ ಏನೋ ಒಂಥರ ಎನರ್ಜಿ, ಏನೋ ಒಂಥರ ಖುಷಿ ಆಗ್ತಾಯಿತ್ತು.
ಮನ್ಸಿಗೆ ಒಂಥರ ತುಂಬ ನೆಮ್ಮದಿ ಆಗಿಕೊಡ್ತಿತ್ತು ಒಳಗಡೆ ಹೋಗಬೇಕಾದ್ರೆ. ಸೊ ಕೆಲವರು ಪಾಪ ಗಂಡು ಮಕ್ಕಳು ಪಂಚೆ ಉಟ್ಕೊಂಡಿರೋರೆಲ್ಲ ಉದುರೋ ಉದುರೋಗೋ ಥರ ಇರ್ತಿತ್ತು ಪಾಪ. ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಒಳಗಡೆ ಬಂದ್ವಿ. ಸೊ ಫೈನಲಿ ಒಳ ಹತ್ರ ಒಳಗಡೆ ಹೋಗ್ತಿದ್ದಂಗೆ ರಾಯರ ಪೂಜೆ ಮಾಡ್ತಿರೋದನ್ನ ಲೈವಾಗಿ ನಮಗೆ ನೋಡ್ತಾಯಿದ್ವಿ. ಆಮೇಲೆ ಒಳಗಡೆನೂ ಕೂಡ ದರ್ಶನಕ್ಕೆ ಅಂತ ಹೋದ್ವಿ. ಆವಾಗ ಫೋನ್ ಯೂಸ್ ಮಾಡೋಂಗಿರಲಿಲ್ಲ. ಸೊ ಒಳ್ಳೆ ವೀಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ನೆಕ್ಸ್ಟು ಪ್ರಸಾದನ ತೊಗೊಳ್ಳೋಣ ಅಂತ ಬಂದ್ವಿ. ರಾಯರ ಪ್ರಸಾದನ ಎಲ್ಲರೂ ಕೌಂಟ್ರಲ್ಲಿ ಕೊಟ್ಟು ತೊಗೊಂಡು, ಹಾಗೆ ದೇವ್ರ ಮುಂದೆ ಎಲ್ಲ ಫೋಟೋಗಳು ತಗೊಂಡು ನೆಕ್ಸ್ಟು ನದಿ ಕಡೆಗೆ ಹೊರಟ್ವಿ. ಹೋಗೋ ದಾರೀಲಿ ಹೂ ಮಾರ್ತಾಯಿದ್ರು. ಮತ್ತು ಎರಡು ರೂಪಾಯಿಗೆ ಮೆಹಂದಿ, ಎರಡು ರೂಪಾಯಿಗೆ, ಐದು ರೂಪಾಯಿಗೆ ಅಂತ ಮಾರಿ ನಮ್ಮನ್ನ ಯಾಮಾರಿಸ್ಬಿಟ್ಟು ಕೈಗೆ ಮೆಹಂದಿ ಹಾಕಿಸ್ಕೊಳ್ಳೋಕೆ ಎರಡು ರೂಪಾಯಿಗೆ ಹಾಕ್ತೀನಿ ಅಂತ ಐವತ್ತು ಮೂವತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ಈ ಡಿಸೈನ್ ಹಾಕಿದ್ದೀನಿ, ಆ ಡಿಸೈನ್ ಹಾಕಿದ್ದೀನಿ ಅಂತ ಮೋಸ ಮಾಡಿ ನಮ್ಮ ಹತ್ರ ಲೂಟಿ ಮಾಡಿದ್ರು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನು ನೋಡ್ಕೊಂಡು ಮಾಡಿಕೊಂಡು ಡಿಸೈನ್ ಹಾಕಿಸ್ಕೊಳ್ಳೋ ಹಾಕಿಸ್ಕೊಳ್ಳೋರು. ಸೊ ನದಿಗೆ ಅಂತ ಓಡೋಕ್ಕೆ ಶುರು ಮಾಡಿದ್ವಿ. ನಮ್ಮ ಕುಮಾರ್ ಅಂತೂ ಮುಂದ್ಗಡೆ ಪಂಚೆ ಉಟ್ಕೊಂಡು ಸೇಮ್ ಪೂಜಾರಿ ಥರನೇ ಟಿಣ್ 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 ಅಂತ ಹೊರಡ್ತಾಯಿದ್ರು. ಸೊ ಸ್ವಲ್ಪ ಫನ್ನಾಗಿತ್ತು, ಬಟ್ ತುಂಬ ಎಂಜಾಯ್ ಆಗಿತ್ತು ನಮಗೆ. ಬಟ್ ಬಿಸಿಲು ಮಾತ್ರ ತುಂಬ ಬಿಸಿ ಇದ್ದಿದ್ದರಿಂದ ನಮಗೆ ಕಾಲು ಮಾತ್ರ ತುಂಬ ಪೇನ್ ಆಗೋಕ್ಕೆ ಶುರು ಆಗಿಬಿಟ್ಟಿತ್ತು. ಅಷ್ಟು ಸ್ಪೀಡಾಗಿ ನಾವು ನಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ವಿ. ನದಿ ಹತ್ರಕ್ಕೆ ಹೋಗಿ ಯಾವಾಗ ನದಿ ಒಳಗೆ ಕಾಲು ಮಡಗ್ತೀವೋ ಅನ್ನೋಷ್ಟು ಬಿಸಿಲಿತ್ತು ನಮಗೆ. ಆಟೋದವರು ದೇವರ ದರ್ಶನ ಆದ ತಕ್ಷಣ ಕಾಲ್ ಮಾಡಿ ನಾವು ಬೇರೆ ಪ್ಲೇಸ್ಗಳನ್ನ ತೋರಿಸ್ಕೊಡ್ತೀನಿ ಅಂತ ಹೇಳಿದರು. ಸೊ ರೂಮ್ ಹತ್ರ ಹೋದ ತಕ್ಷಣ ಅವ್ರು ಆಲ್ರೆಡಿ ಬಂದು ಕಾಯ್ಕೊಂಡು ನಿಂತಿದ್ದರು. ಅವ್ರು ನಮ್ಮನ್ನ ಫಸ್ಟ್ ಕರ್ಕೊಂಡು ಹೋಗಿದ್ದು ಶ್ರೀ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಇದು ಮಠದಿಂದ ಒಂದು ಕಿಲೋಮೀಟ್ರ್ ದೂರ ಇದೆ. ನಾವಿಲ್ಲಿಗೆ ಬಂದು ಆಂಜನೇಯನ ದರ್ಶನ ಮಾಡಿ ಅವರ ಅನುಗ್ರಹ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಮಸ್ಕಾರ ಮಾಡಿ ಅಲ್ಲಿಂದ ಆರತಿ ಗೀರತಿ ಎಲ್ಲ ತಗೊಂಡು ಕುಂಕುಮ ಹಚ್ಕೊಂಡು ಎಲ್ಲರೂ ಹೊರಟ್ವಿ. ಸೊ ನೆಕ್ಸ್ಟು ಅವ್ರು ನಮ್ಮನ್ನ ಕರ್ಕೊಂಡು ಹೋಗಿದ್ದು ತುಂಗಭದ್ರಾ ನದಿ ಸೇತುವೆ ಹತ್ರ. ಸೊ ಇದು ಬ್ರಿಡ್ಜ್ ಬಂದುಬಿಟ್ಟು ಸ್ಪೆಷಲ್ ಏನಂತಂದರೆ, ಈ ಕಡೆ ಈಗ ಹೋಗ್ತಿರಲ್ಲ ಏನಂತ ನಮ್ಮದು ಆಂಧ್ರ ಪ್ರದೇಶ. ಈ ಬಾ ಬ್ರಿಡ್ಜ್ನ ದಾಟಿದ ತಕ್ಷಣ ನಮಗೆ ಕರ್ನಾಟಕ ಬಾರ್ಡ್ರ್ ಸಿಗುತ್ತೆ. ಸೊ ಅದರಿಂದ ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದೆಲ್ಲ ಮುಗಿದ ಮೇಲೆ ನೆಕ್ಸ್ಟ್ ನಮ್ಮನ್ನ ಕರ್ಕೊಂಡು ಹೋಗಿದ್ದು ಅವರು ಮೂರನೇ ಪ್ಲೇಸ್ಗೆ, ಅದು ಅಪ್ಪಣ್ಣಾಚಾರ್ಯ ಅವರ ಮನೆಗೆ. ಇದು ಮಠದಿಂದ ಇಪ್ಪತ್ತೊಂದು ಕಿಲೋಮೀಟ್ರ್ ದೂರ ಇದೆ. ಸೊ ಇಲ್ಲಿ ಒಳಗಡೆ ಕೈ ಮುಕ್ಕೊಂಡು ಹೋಗಿ ನೋಡಿದ್ವಿ. ಇದು ಅಪ್ಪಣ್ಣಾಚಾರ್ಯ ಅವರು ಮನೆ, ಅವರು ವಿಶ್ರಾಂತಿ ಪಡಿತಿದ್ದ ಜಾಗ ಅಂತಲೇ ಹೇಳ್ಬೋದು ಇದು. ಇದು ನಮಗೂ ನೆಕ್ಸ್ಟ್ ನಾವು ನಾಲ್ಕನೇ ಪ್ಲೇಸಿಗೆ ಬಂದ್ವಿ. ಇದು ಏಕಶಿಲಾ ಬೃಂದಾವನ. ಇದು ಅಪ್ಪಣ್ಣಾಚಾರ್ಯವ್ರ ಮನೆಯಿಂದ ಐನೂರು ಮೀಟ್ರ್ ದೂರ ಇದೆ. ಸೊ ಇಲ್ಲಿ ನದಿ ಕೂಡ ಇತ್ತು. ಅಲ್ಲೆಲ್ಲ ನೋಡಿಕೊಂಡು ನಾವು ತುಂಗಭದ್ರಾ ನದಿ ಹೇಗೆ ಹರಿತಿತ್ತು ಅಂತೆಲ್ಲ ನೋಡಿಕೊಂಡು ಮುಂದಕ್ಕೆ ಬಂದ್ವಿ. ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ಇಲ್ಲಿ ವಿಶೇಷತೆಗಳನ್ನು ಒಬ್ಬರು ವ್ಯಕ್ತಿ ತಿಳಿಸ್ಕೊಟ್ರು. ಹಾಗೆ ಇಲ್ಲಿ ಮಂಕಿಗಳಂತೂ ತುಂಬ ಚೇಷ್ಟೆಗಳು ಮಾಡ್ತಿದ್ವು. ಅದನ್ನೆಲ್ಲ ನೋಡಿಕೊಂಡು ಎಲ್ಲ ಕೋತಿಗಳು ನೀರಲ್ಲಿ ನಾವೆಲ್ಲರೂ ನೋಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ನೀರಲ್ಲಿ ಡೈವ್ ಮೇಲೆ ಡೈವ್ ಹೊಡಿತಾಯಿದ್ವು. ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಮುಂದೆ ಬಂದ ತಕ್ಷಣ ಅವರು ಒಬ್ಬರು ಯಾರೋ ಒಬ್ಬರು ಇದ್ದರು, ಅವರು ನಮಗೆ ಎಲ್ಲರ ಬಗ್ಗೆ ಹೇಳ್ಕೊಟ್ರು. ಅಲ್ಲಿ ಹೇಗಿತ್ತು, ಏನು ವಾತಾವರಣ, ಮತ್ತು ಇಲ್ಲಿ ಬೆಂಕಿ ಇಲ್ಲದೇ ಅನ್ನ ಮಾಡ್ತಿದ್ದರು ಅನ್ನೋದ್ರ ಬಗ್ಗೆ ಎಲ್ಲ ಪ್ರತೀತಿ ಇದೆ. ಮತ್ತು ಇಲ್ಲಿ ರುಬ್ಬೋ ಕಲ್ಲಿರೋದನ್ನ ಎಲ್ಲನೂ ಪ್ರತೀತಿ ನಮ್ಗಳಿಗೆ ತಿಳಿಸ್ಕೊಟ್ಟು ನಮಗೆ ಹೇಳ್ಕೊಟ್ರು. ನಾವು ಅವ್ರನ್ನ ಸ್ವಾಮಿ ದರ್ಶನ ಎಲ್ಲ ಮಾಡಿಕೊಂಡು ಫೋಟೋ ವೀಡಿಯೋ ಎಲ್ಲ ತಗೊಂಡು ನೆಕ್ಸ್ಟು ನಾವು ನೋಡಿದ್ವಿ. ಇದೆ ನೋಡಿ, ಇದು ಬಂದು ರುಬ್ಬೋ ಕಲ್ಲು. ಸೊ ಇಲ್ಲೇ ಅಪ್ಪಣ್ಣಾಚಾರ್ಯ ಅವರು ರುಬ್ಬೋ ಕಲ್ಲಲ್ಲಿ ರುಬ್ತಿದ್ರು ಅಂತ ಹೇಳ್ಬಿಟ್ಟು ಇದೆ. ನೆಕ್ಸ್ಟು ನಾವು ಬಂದಿದ್ದು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಇದು ಅಲ್ಲಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ದೂರ ಇದೆ. ಇಲ್ಲಿ ಒಳಗಡೆ ಬಂದು ನಾವು ಪಂಚಮುಖಿ ಆಂಜನೇಯ ಸ್ವಾಮಿನ ದರ್ಶನ ಮಾಡಿದ್ವಿ. ಇಲ್ಲೊಂದು ರಾಮನ ಫೋಟೋ ಇತ್ತು, ಹಾಗೆ ವಿಗ್ರಹನೂ ಇತ್ತು. ಅದರ ಪಕ್ಕದಲ್ಲೇ ಐದು ಮುಖಗಳಿರೋ ಆಂಜನೇಯನ ನಾವು ನೋಡಿದ್ವಿ. ನೆಕ್ಸ್ಟು ದರ್ಶನ ಪಡ್ಕೊಂಡು ಫೋಟೋ ಗೀಟೋ ಎಲ್ಲ ತಗೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಲಕ್ಷ್ಮೀ ದೇವಸ್ಥಾನಕ್ಕೆ. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರ ಇದೆ ಅಷ್ಟೇ, ಒಂದು ಹಂಡ್ರೆಡ್ ಮೀಟ್ರ್ ಇದೆ ಅಷ್ಟೇ. ಅಲ್ಲೇ ಲಕ್ಷ್ಮೀ ದೇವಸ್ಥಾನ ಇದೆ. ಅಲ್ಲಿ ಏನೇನು ಅನುಗ್ರಹ ಆಗುತ್ತೆ ಅನ್ನೋದನ್ನ ಅಲ್ಲಿ ಪ್ರತಿದಿನ ಸ್ಟೋರಿ ಹೇಳ್ತಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಅವ್ರ ಸ್ಟೋರಿನ ಕೇಳಿಕೊಂಡು ರಿಟರ್ನ್ ನಾವು ಸಂಜೆ ಬಂದುಬಿಟ್ವಿ. ಬಂದು ಸಂಜೆ ಬಂದು ಮಂತ್ರಾಲಯಕ್ಕೆ ತಲುಪಿದ್ವಿ. ಮಂತ್ರಾಲಯ ಬೆಳಗ್ಗೆಗಿಂತ ಸಂಜೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಲೈಟಿಂಗ್ಸಲ್ಲಿ. ಅದನ್ನು ನೋಡಿಕೊಂಡು ಹೋಗೋದಕ್ಕೆ ಒಂಥರ ಖುಷಿ. ಬಟ್ ಅದಲ್ಲದೆ ನಾವು ಹೋಗಿದ್ದು ಇನ್ನೊಂದು ವಿಶೇಷತೆ ಏನಿತ್ತು ಅಂದರೆ, ಸಂಜೆ ಏಳು ಗಂಟೆಗೆಲ್ಲ ಅಲ್ಲಿ ರಥೋತ್ಸವ ನಡೀತಿತ್ತು. ಸೊ ಅದನ್ನು ನೋಡಬೇಕು ಅಂತಲೇ ಸಂಜೆ ಮತ್ತೆ ನಾವು ಮಂತ್ರಾಲಯಕ್ಕೆ ಹೋದ್ವಿ.
ನೆಕ್ಸ್ಟ್ ಇಲ್ಲಿಂದ ಆಟೋದವ್ರು ಬಂದು ನಮ್ಮನ್ನ ಕರ್ಕೊಂಡೋಗಿ ರೈಲ್ವೆ ಸ್ಟೇಷನ್ಗೆ ಬಿಟ್ಟರು.
ಇದೆಲ್ಲ ಆದಮೇಲೆ ನಮ್ಮದು ಇಲ್ಲೇ ಏನು.
ಸೊ ಇದನ್ನೆಲ್ಲ ಓಡಾಡಿಸಿ ಸುತ್ತಾಡಿಸಿ ವಾಪಸ್ ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡೋಗಿ ಬಿಟ್ಟಿದ್ದಕ್ಕೆ ಅವರು ಪರ್ ಹೆಡ್ಗೆ ಟು ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡಿದ್ರು. ಸೊ ನಮಗೆ ಇದು ತುಂಬ ರೀಸನಬಲ್ ಅನಿಸ್ತು. ಸೊ ನಾವು ಅದಕ್ಕೆ ಪೇ ಮಾಡಿದ್ವಿ. ಕಂಫರ್ಟಬಲ್ ಆಗೂ ಇತ್ತು ನಮಗೆ. ಅವ್ರು ಎಲ್ಲ ಜಾಗಗಳನ್ನು ತೋರಿಸ್ಕೊಟ್ರು. ನೆಕ್ಸ್ಟ್ ಟೈಮ್ ನೀವು ಯಾರಾದ್ರು ಹೋಗ್ತೀನಿ ಅಂತಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Thank you so much.